ಯಾಕೆ ಶಾಂತಕ್ಕ ಹಿಂಗೆ ಸೊಪ್ಪು ಕುತ್ಕೊಂಡ್ಬಿಟ್ಟಿದ್ಯಾ?
ಯಾ ಏನ್ ಕೇಳ್ತೆ ಬಿಡು ಮರೈತಿ, ಒಂದು ತಪ್ಪತ್ತು ಒಂದು ಇದ್ದಿದ್ದೆ ನಮ್ಮ ಮನೆಗೆ. ನಾದ್ನಿ ಏನೋ ಮನೆಗೆ ಜಗಳ ಮಾಡ್ಕೊಂಡು ಬಂದಾಳಂತೆ. ಬೆಳಗ್ ಬೆಳಗ್ಗೆ ಫೋನ್ ಬಂದಿತ್ತು ಊರಿಂದ, ನನ್ನ ಗಂಡ ಎದ್ದು ಹೋಗ್ಯಾನ.
ಅಯ್ಯಯ್ಯ, ಈಗ ಯಾಕೆ ಯಾಕೆ ಜಗಳ ಮಾಡ್ಕೊಂಬಂದಾಳೆ? ವಯಸ್ಸರ ವಯಸ್ಸಾಕಿ ಮತ್ತು ಮರೈತಿ, ಎಂಥದ ಏನೋ ಮಗ ಇರ್ಬೇಕೇನಲ್ಲ ಆಕಿಗೆ.
ಅಯ್ಯ, ಮಗನ್ ಮನೆ ಕಾಯುವಾಗ ಅವನಿಂದಾನೇ ಇಷ್ಟೆಲ್ಲ ಪದ್ಧತಿ ಬಂದಿದ್ದು.
ಯಾಕೆ ಶಾಂತಕ್ಕ, ಏನು ಮಗನೇ ಕಳ್ಸನ ಹೆಂಗೆ ಜಗಳ ಮಾಡ್ಕೊಂಡು?
ಕರೆಕ್ಟಾಗಿ ಹೇಳ್ದೆ ನೋಡು. ಅದ್ರ ಮುಸುಡಿಗೆ ಯಾವಕಿನೋ ಲವ್ ಮಾಡಿ ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬಂದಾನೆ. ಅತ್ತಿ ಸೊಸೆ ಹೊಂದಾಣಿಕೆ ಆಗಿಲ್ಲ ಅಲ್ಲಿ, ದಿನಾಲು ಜಗಳ ಹೊಡೆದಾವ್ ಕಾಣ್ತತಿ. ಯಾವಾಗ ಮಿತಿ ಮೀರತ್ತೆ ಈಕೆ ಹೊರಗೆ ಬಂದಾಳ. ಮಕ್ಕಳಿಗೆ ಓದಕ್ಕೆ ಅಂತ ಊರಿಂದ ಹೊರಗೆ ಕಳಿಸ್ತೀವಿ, ಅವು ಓದ್ಕೊಂಬರ್ರಿ ಅಂದ್ರೆ ಜೊತೆಗೆ ಒಂದು ಗಿಫ್ಟನ್ನು ತಗೊಂಬಂದು ಕುಂದಿರ್ತಾರ.
ಈಗ ಹೇಳ್ದೆಲ್ಲ ಕರೆಕ್ಟಾಗಿ ಹೇಳ್ದೆ ನೋಡಿ ಶಾಂತಕ್ಕ. ಏನು ವಯಸ್ಸ ಏನೋ ಬಿಡು ಶಾಂತಕ್ಕ, ಹಿಂದೆ ಮುಂದೆ ನೋಡಂಗಿಲ್ಲ, ಮದುವೆ ಮಾಡ್ಕೊಂಡು ಬಂದ್ಬಿಡ್ತಾರ. ಇಲ್ಲಿ ಹೆತ್ತೋರ್ ಪಜೀತಿನೇ ಯಾರು ಕೇಳ್ತಾರೆ ಹೇಳು.
ನಿಜನವ, ನೋಡಿದ್ರೆ ನಮ್ಮ ಅತ್ತೆ ಅಲ್ಲಿ ವೈಕಣಕತ್ ಬಿಟ್ಟಾಳೆ, ಅಯ್ಯೋ ಏನಾತ್ ನನ್ನ ಮಗಳ ಜೀವನ ಅಂತ ಅಂದು. ಈ ಕಡೆ ಅವ್ರದ್ದು ಟೆನ್ಷನ್, ನಮ್ದು ಎಲ್ಲದ ಸಾಯ್ತಿ ಮರೈತಿ.
ಹೋಗ್ಲಿ ಬಿಡು, ಆಗೋದಾಕೈತಿ ಹೋಗೋದು ಹೋಕೈತಿ, ಅವೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೋಬೇಡ, ಬಿಟ್ಟು ಹಾಕು. ಏನೋ ಒಂದು ಮಾಡ್ತಾರೆ ಮನೆಗೆ ದೊಡ್ಡರ ಇದಾರಲ್ಲ, ಯಾಕಷ್ಟು ತಲೆ ಕೆಡ್ಸ್ಕೊಂತಿ?
ಅಯ್ಯೋ ಹಂಗಂತಿ ಬಿಡವ ನೀನು. ಈಗ ನೋಡಿ ಬೆಳಗ್ಗೆನ ಫೋನ್ ಬಂತ, ನನ್ನ ಗಂಡ ಎದ್ನೋ ಬಿದ್ನೋ ಅನ್ನಂಗೆ, ನಿದ್ದಿಲ್ಲ ಬುದ್ಧಿಲ್ಲ ಅನ್ನಂಗೆ ಹೋದ. ಯಾರು ಹೇಳ್ತಾರೆ ನಮ್ದು ಪಜೀತಿನ? ಸುಮ್ಮನೆ ಹುಡುಗುಡು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿರ್ತಾರವ ನೋಡೋರು ಮಾಡೋರು ಮಾತಾಡೋರು ಎಲ್ಲಾನು. ಇದಕ್ಕೇನು ಅವಸರ ಇತ್ತು ನನ್ನ ಗಂಡಂಗೆ ಹೋಗೋದು?
ಮತ್ತೆಷ್ಟೇ ಆಗಲಿ ನಿನ್ನ ನಾದ್ನಿಗೆ ಅಣ್ಣ ಆಗ್ಬೇಕಲ್ಲ ನಾವ ನಿನ್ನ ಗಂಡ, ಅದಕ್ಕೆ ಮತ್ತೆ ಮನ್ಸು ತಡೀಲಿಲ್ಲ ಹೋಗಿರ್ತಾರ. ಹೋಗ್ಲಿ ಬಿಡು, ನಿಮ್ಮ ನಾದ್ನಿ ಗಂಡ ಹೆಂಗಿದ್ರು ಇದಾರಲ್ಲ, ಒಂದೆರಡು ದಿನ ತಿಳಿ ಆದಮೇಲೆ ಬಂದು ಕರ್ಕೊಂಡು ಹೋಗಾರ, ಏನು ಯೋಚನೆ ಮಾಡಬೇಡ.
ಅಯ್ಯೋ ಸರೋಜ, ನಿಂಗೆ ಗೊತ್ತಿಲ್ಲ, ಮರ್ತು ಬಿಟ್ಟೇನು? ನನ್ನ ನಾದಿನಿ ಗಂಡ 6 ತಿಂಗಳಾತಲ್ಲ ಸತ್ತು.
ಅಯ್ಯೋ ಹೌದಲ್ಲೇ, ಮರ್ತೋಗ್ಬಿಟ್ಟಿದ್ ನೋಡು ಶಾಂತಕ್ಕ. ಅದಕ್ಕೆ ಪಾಪ ನಿನ್ನ ನಾದ್ನಿ ಬಂದೈತಿ, ಈ ಕಡೆ ಗಂಡನೂ ಇಲ್ಲ ಮಗನೂ ಜೊತೆಗೆ ನಿಂತಿಲ್ಲ ಅಂದ್ರೆ ಮತ್ತೆ ಇನ್ಯಾರು ದಿಕ್ಕು ತವ್ರ ಮನೆ ಬಿಟ್ರೆ?
ಹೂನೇ, ನನಗೂ ಅದೇ ಚಿಂತೆ ಹತ್ತಿರೋದು ಬೆಳಗ್ಗೆಯಿಂದನು. ಈಗ ಆಕಿ ಗಂಡನೂ ಇಲ್ಲ, ಈ ಕಡೆ ಮಗನೂ ಹೊರಗೆ ದಬ್ಬಾನೆ, ಮತ್ತಿನ್ಯಾರ ಗತಿ ತವ್ರ ಮನೆ ಬಿಟ್ರೆ? ಈ ನನ್ನ ಗಂಡನೂ ಒಳ್ಳೆ ಹೆದ್ದಾಮಿ ಥರ ಹೋಗಿ ಕರ್ಕೊಂಡು ಬಂದ್ರು ಬಂತ ಹೇಳಕ್ ಬರಲ್ಲ. ನನಗೆ ಅದೇ ಚಿಂತೆ ಹತ್ಬಿಟ್ಟೈತೆ ನೋಡು. ನನ್ ನೋಡ್ಲೋ, ನನ್ನ ಮಕ್ಳದ್ ನೋಡ್ಕೊಳ್ಳ, ಆಕಿದ್ ನೋಡ್ಲೋ.
ಹಿಂಗಿದ್ರೆ ಭಾಳ ಪಜೀತಿನವ.
ಹೋಗ್ಲಿ ಬಿಡು, ನಮ್ಮನಿದ ಮುಗಿಯಲಾರದ ಕತೆ ಅಂತಾರಲ್ಲ ಹಂಗಾತಿದು. ಮತ್ತೆ ಅಡಿಗೆ ಎಲ್ಲ ಮುಗಿಸ್ತ್ಯಾ?
ಹ್ಞೂ ಶಾಂತಕ್ಕ, ಎಲ್ಲ ಮುಗೀತು ನೋಡು. ಮತ್ತೆ ಆಕಿ ಗಿರಿಜಕ್ಕ ಕರೆದಿದ್ಲಲ್ಲ ಫಂಕ್ಷನಿಗೆ, ಹೋಗೋಣ ಬರ್ತೀಯ ನಾಳೆ?
ಏನ್ ಫಂಕ್ಷನ್ ಹೇಳ?
ಅಯ್ಯ, ಆ ಗಿರಿಜಕ್ಕನ ಮಗನ ಮದ್ವಿನೇ.
ಅಯ್ಯೋ ಹೌದಲ್ಲೇನೆ, ಮರ್ತೇ ಹೋಗ್ಬಿಟ್ಟೆ ನೋಡ್ ನಮ್ಮನೆ ರಾಮಾಯಣದಾಗ. ನೋಡೋಣಂತ ಹೋಗೋಣ ನಾಳೆ, ಹೌದಲ್ಲ, ನೋಡೋಣಂತ.
ಆಕೆ ಎದುರುಗಡೆ ಮನೆ ಸವಿತಕ್ಕನು ಹೇಳಕತ್ತಿದ್ಲು, ನೀವು ಹೋಗೋದಾದ್ರೆ ಹೇಳ್ರಿ ನಾನು ಬರ್ತೀನಂತೆ ಅಂತಂದು. ಸರಿ ತಗೊಳವ ಹೇಳ್ತೀನಂತೆ ಅಂತ ಅಂದೆ.
ಅಯ್ಯ ಆಕಿ ಬಿಡು, ಇಂಥವಕ್ಕೆಲ್ಲ ಮುಂದೆ ನಿಂತು ಬಿಟ್ಟಿರ್ತಾಳ. ಯಾರ್ದಾರ ಒಂದ್ ಸಣ್ಣ ಮನೆ ಫಂಕ್ಷನ್ ಇದ್ರೂ ಸಾಕು, ಹಂಗ ಪುಸುಕ್ಕನ ಓಡ ಹೋಗ್ಬಿಡ್ತಾಳ. ಅದೇನ್ ಹೆಣ್ಣ ಏನ ಮನೆ ಮಾಡ್ಕೊಂಡು ತಿಂತತೋ ಇಲ್ಲ ಒಂದು ಗೊತ್ತಿಲ್ಲ ಅದೇನೆ.
ಹ್ಞೂನವ್ವ, ನಾನು ಅದೇ ಅಂತೀನಿ ನೋಡು. ಆ ಮಗಳಿಗೆ ಕಳಿಸ್ತಾಳೆ, ಒಂದು ಸ್ವಲ್ಪ ಸಾಂಬಾರಿದ್ರೆ ಕೊಡ್ರಿ ಆಂಟಿ ಅಂತ ಅಂದ್ ಬರ್ತೈತೆ ಆ ಹುಡುಗಿ. ನಮಗೆ ಮನಸ್ಸು ತಡೆಯಲ್ಲ, ಕೊಟ್ಟು ಕಳಿಸಿರ್ತೀನಿ.
ಅಯ್ಯ ನಿಮ್ಮ ಮನೆಗೆ ಅಷ್ಟೇ ಅಲ್ಲ ತಗ, ನನ್ನ ಮನೆಗೂ ಕಳಿಸ್ತಿರ್ತಾಳ ಅವಾಗ ಅವಾಗ, ಕೊಟ್ಟು ಕಳಿಸಿರ್ತೇನೆ. ಮತ್ತೆ ಇವೇನ್ ಮಾಡ್ಕೊಂಡ್ ತಿಂತಾವ ಹಂಗಾರೆ?
ಅಯ್ಯ ಹಂಗಂತೆ ತಗೊಳವ, ಎಷ್ಟು ಒಡವೆ ಮಾಡ್ಸೋಣ ಗೊತ್ತೈತ ಆಕಿ.
ಹೌದೇನೆ? ಅಬ್ಸರ್ವ್ ಮಾಡಿಲ್ಲ ಬಿಡು ನಾನು ಹಂಗಾರೆ.
ಅಯ್ಯೋ ನಾನು ಮೊನ್ನೆ ಹೊರಗೆ ಹಂಗೆ ನಿಂತಿದ್ದೆ, ಅವಾಗ ಆಕಿ ಎಲ್ಲ ಫಂಕ್ಷನಿಗೆ ಹೊಂಟಿದ್ಲು ಕಾಣ್ತತೆ. ಏನು ಒಡವೆ ಹಾಕೊಂಡಿದ್ಲು ಶಾಂತಕ್ಕ, ಜುಮ್ಕಿ ಅಂತೆ, ಬಳಿ ಅಂತೆ, ಸಣ್ಣ ನೆಕ್ಲೆಸ್ ಅಂತೆ, ಭಾರಿ ಹಾಕೊಂಡಿದ್ಲು ಬಿಡು. ನಾವೇನು ಅಲ್ಲಿ ನೋಡಾಕಿ ಮುಂದೆ.
ಹೌದು ಬಿಡು ಹಂಗಾರೆ. ನಾನು ಮೊನ್ನೆ ಒಂದ್ಸತಿ ನೋಡಿದ್ದೆ, ಕಿವಿಗೆ ಸಣ್ಣ ಸಣ್ಣ ಜುಮ್ಕಿ ಹಾಕೊಂಡಿದ್ಲು, ನೋಡಕ್ ಎಷ್ಟು ಚಂದ ಇದ್ವು ಅಂತಿದಿ.
ಒಡವೆ ಅಂತಷ್ಟು ನೆನಪಾತ್ ನೋಡು. ಹಿಂದ್ಗಡೆ ಅವರು ಸುಶೀಲಕ್ಕ ಇಲ್ಲ, ಹಿಂದ್ಗಡೆ ಮನಿನೇ.
ಹ್ಞೂ ಅದೇ ಸುಶೀಲಕ್ಕ ಸ್ವಲ್ಪ ಕುಂಟ್ತಾಳ ನೋಡಕ್ಕಿ.
ಹ್ಞೂ, ಆಕಿ ಮನೆಗೆ ಮೊನ್ನೆ ಏನ ಕಳವಾಗೈತಂತೆ.
ಅಯ್ಯಯ್ಯೋ, ಕಳ್ತನ ಆಗಿತ್ತಂತ ಗೊತ್ತೇ ಇಲ್ಲಲ್ಲೇ.
ಆಯ್ತಾ ಕೆಲಸ ಶಾಂತಕ್ಕ?
ಆಯ್ತು ಕುಸುಮ, ನಿಂದು ಇನ್ಮೇಲೆ ಮಾಡ್ಬೇಕೇನ?
ಹ್ಞೂ ರೀ ಶಾಂತಕ್ಕ, ಈಗ ಮಾರ್ಕೆಟಿಗೆ ಹೋಗಿದ್ದೆ, ಇನ್ಮೇಲೆ ಅಡುಗೆ ನಮ್ಮದು.
ಹೌದೇನ? ಯಾಕೋ ಲೇಟ್ ಆತಲ್ಲ?
ಹ್ಞೂ ಶಾಂತಕ್ಕ, ಹಾಗೆ ಸ್ವಲ್ಪ ಹೊರಗೂ ಕೆಲಸ ಇತ್ತ, ಕೆಲಸ ಮುಗಿಸ್ಕೊಂಡು ಮಾರ್ಕೆಟಿಗೆ ಹೋಗಿ ಬರೋದೇ ಲೇಟ್ ಆಯ್ತು. ಆಯ್ತು ಬರ್ತೀನಿ ತಾಳ್ರಿ. ಹಾಂ
ಆಯ್ತಪ್ಪ.
ಯಾರು ಶಾಂತಕ್ಕ ಇದು?
ಏ ಇವರು ಅಲ್ಲಿ ಲಾಸ್ಟ್ ಮನೆ ಬಾಡಿಗೆಗಿತ್ತಲ್ಲ, ಆ ಮನೆಗೆ ಬಂದಾರೆ, ಕುಸುಮ ಅಂತ.
ಓ ಹೌದೇನಾ? ನೋಡಿದ್ ಬಿಡವ, ನಾನು ಇವತ್ತೇ ನೋಡಿದ್ ನೋಡಂಗಾರೆ.
ಅಯ್ಯೇ ಅದು ಒಂದು ನಮ್ನಿನೇ ಹೊರಗೆ ಬರಲ್ಲ ಮನೆ ಬಿಟ್ಟು, ಇವತ್ತ ನೋಡೋದು ಬಂದಿರೋದು. ನಾನು ಮೊನ್ನೆ ಹಂಗೆ ಹೊಂಟಿದ್ನ, ಅವಾಗ ಅಲ್ಲೇ ಹೊರ ನಿಂತಿದ್ಲು, ಅವಾಗ ಕೇಳ್ಕಂತ ಹಂಗೆ ಸ್ವಲ್ಪ ಮಾತಾಡ್ಸಿದೆ ನೋಡು.
ಹ್ಞೂ ಹೌದೇನಾ? ಏನು ಗಂಡ ಹೆಂಡತಿ ಅಷ್ಟೇ ಇರ್ತಾರ ಹೆಂಗೆ ಮನೆಗೆ?
ಹೂನೆ, ಮದುವೆ ಆಗಿ ಒಂದು 6 ತಿಂಗಳಾಗೈತಂತ ಅಷ್ಟೇ. ಗಂಡ ಹೆಂಡತಿ ಇಬ್ಬರೇ ಇದಾರೆ. ಇಲ್ಲಿ ಗಂಡಂಗೆ ಏನೋ ಕೆಲಸ ಅಂತ ಈ ಕಡೆ ಬಂದಾರ ಅದಕ್ಕೆ.
ಓ ಹೌದೇನಾ?
ನೋಡಕ್ಕಂಗ ಇದ್ದಾಳ ಅಷ್ಟೇ, ಬೇಕಾದಂಗ ಇದ್ದಾಳ ಆಕಿನು. ಮನೆ ಕಡೆ ಎಲ್ಲ ಭಾಳ ಚೆನ್ನಾಗಿದಾರಂತೆ.
ಹಾಂ, ನೀನು ಅವೆಲ್ಲ ಬದುಕ್ಬಿಟ್ಟು ಏನಾಗ್ಲೇ?
ಏ ಹಂಗೆ ಮಾತಾಡ್ತಾ ಮಾತಾಡ್ತಾ ಬಾಯಿ ಬಿಡಿಸ್ಕೊಂಡೆ.
ಹಂಗ ಶ್ರೀಮಂತರ ಇದಾರನ್ನ?
ಹೂನೆ, ಆಕಿ ತವ್ರ ಮನೆಯವರು ಬೇಕಾದಂಗ ಇದಾರೆ. ಗಂಡನ ಮನೆ ಕಡೆನೂ ಭಾಳ ಐತಂತೆ ಜಮೀನು ಹೊಲ ಅಂತ ಅಂದು. ಈಕಿ ಕಡೆನೂ ಅಷ್ಟೇ ಅಂತೆ, ಬಾಡಿಗೆಗೆಲ್ಲ ಬಿಟ್ಟಾರಂತೆ ಅಂಗಡಿ, ಆಮೇಲೆ ಬೇಕಾದಂಗ ಇದಾರಂತೆ.
ಭಾರಿ ಬಿಡವ. ನಮ್ದೇ ನೋಡು, ಆರು ಕೇರಲ್ಲ ಮೂರು ಕಿಳಿಯಲ್ಲ.
ಹೂನೆ ಸರೋಜ, ನಾವಂತರೂ ಆರಕ್ಕೂ ಏರಂಗಿಲ್ಲ ಮೂರಕ್ಕೂ ಇಳಿಯಂಗಿಲ್ಲ, ಕುಂತಲ್ಲೇ ಕುತ್ಕೊಳೋದ್ ದಿನ ಅಲ್ಲಿ ಹಿಂಗೆ ಹೋತ್ಲ ಹೊಡ್ಕಂತ.
ಏನು ಮಾಡ್ತಿತ್ತಾಗ, ನಮ್ಮ ಹಣೆ ಬರ ನಮಗೆ, ಅವ್ರ ಹಣೆ ಬರ ಅವ್ರಿಗೆ, ಹೌದಿಲ್ಲ?
ಅಷ್ಟೇ ಮತ್ತೆ, ಹಂಗ ಅನ್ಕೊಂಡ ಸುಮ್ಮನೆ ಆಗ್ಬೇಕು. ಅದೇ ಮತ್ತೇನೋ ಅಂತಿದ್ದಲ್ಲ ಆಕಿ ಸರೋಜಕ್ಕಂದ ಅಲ್ಲ ಸುಶೀಲಕ್ಕಂದು.
ಏ ಅದೇನೇ, ಒಂದು ವಾರದ ಹಿಂದೆ ಅವರು ಏನೋ ಊರಿಗೆ ಹೋಗಿದ್ರಂತೆ ಗಂಡ ಹೆಂಡತಿ ಮಕ್ಕಳ ಸಮೇತ. ಹೋಗಿ ಬರೋಷ್ಟ್ರೊಳಗೆ ಮನೆಯೆಲ್ಲ ಛಿದ್ರ ಛಿದ್ರ ಆಗಿ ಇದ್ದಿದ್ದು ಒಡವಿ ಆಮೇಲೆ ದುಡ್ಡು ಎಲ್ಲ ಕಳ್ತನ ಆಗ್ಬಿಟ್ಟಿತ್ತಂತೆ.
ಅಯ್ಯೋ ಅಯ್ಯೋ ಪಾಪ, ಎಷ್ಟಿತ್ತಂತ ಒಡವೆ ದುಡ್ಡು ಎಲ್ಲ?
ಅದೇನೋ ಗೊತ್ತಿಲ್ಲ ಶಾಂತಕ್ಕ, ಏನೋ ಒಂದು 50,000 ದುಡ್ಡಿತ್ತಂತೆ. ಆಮೇಲೆ ಒಡವೆ ಇದ್ವು, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ವು ಅಂದ್ಲು. ಬಿಟ್ಕೊಟ್ಟಿಲ್ಲಕ್ಕಿ ಜಾಣಿ.
ನೋಡು, ಕಳ್ಕೊಂಡ್ರು ಒಂದು ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ, ಎಷ್ಟು ಸೊಕ್ಕೈತ್ ನೋಡವ.
ಏನು ಸೊಕ್ಕಲ್ಲ ಅದು, ಜಾಣ್ತನ. ನಿನಗೆ ಅರ್ಥ ಆಗಿಲ್ಲ ಅಷ್ಟೇ. ಎಲ್ಲಿ ಎಷ್ಟು ಒಡವೆ ಐತ ಏನೋ, ಬಿಟ್ಕೊಟ್ಬಿಟ್ರೆ ಮತ್ತೆ ಒಂದು ನಾಲ್ಕು ಆಗ್ಬಾರ್ದು ಅಂತಂದು ಹೇಳಿಲ್ಲಕ್ಕಿ.
ನೋಡವ, ಮಂದಿ ಎಷ್ಟು ತಲೆ ಓಡಿಸ್ತಾರಂತಂದು. ಅಲ್ಲೇ ಮತ್ ನಿನಗೆ ಹೆಂಗ್ ಗೊತ್ತಾತು ಈ ವಿಷಯ ಎಲ್ಲ?
ನಾನು ಅಲ್ಲೇ ಹೊಂಟಿದ್ದೆ. ಅಲ್ಲೇ ಹೋಗಬೇಕಾರೆ ಹಿಂಗೆ ಪೊಲೀಸ್ ಜೀಪು ಅವ್ರ ಮನೆಯಿಂದ ಹೋತು. ಮತ್ತು ನಾನು ಏನಪ್ಪ ಏನೋ ತಡೆ ಅಂತ ಅಂದು ಹೋಗಿ ವಿಚಾರಿಸೋಣ ಅಂತ ಅಂದು ನೋಡಿದೆ. ಅವಾಗ ಇವೆಲ್ಲ ಹೇಳಿದ್ಲಕ್ಕಿ.
ನೋಡವ, ಟೈಮ್ ಹೆಂಗ್ ಹೆಂಗ್ ಬರ್ತೈತೆ ಅನ್ನೋದೇ ಹೇಳಕ್ ಬರಲ್ಲ. ಒಂದ್ ಮನೆ ಬೀಗ ಹಾಕೊಂಡ್ ಹೋದ್ರೂ ಕಷ್ಟ ಈಗಿನ ಕಾಲದಾಗೆ.
ಹ್ಞೂ ಶಾಂತಕ್ಕ, ಏನೇ ಆಗಲಿ ನೋಡು, ಮನ್ಯಾಗ ಮಾತ್ರ ಏನೇನು ಇಡಬಾರ್ದವ.
ಹ್ಞೂನೆ, ತಡಿ, ಏನೋ ಹೇಳದೆ ಮರ್ತ್ಬಿಟ್ಟಿನಿ ನಾನು. ನಮಸ್ತೆ ವೀಕ್ಷಕರೇ, ನಮ್ಮ ಈ ಮಾತುಗಳು ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ.
ಮತ್ತೆ ಸಿಗ್ತೀವಿ, ಮಾತಾಡೋಣಂತೆ.